ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ವೀಣಾ ಪೂಜಾರಿ. ಶಿವಶಕ್ತಿ ರಹಸ್ಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ಎಲ್ಲೆಡೆಯೂ ಕೂಡ ಶಿವರಾತ್ರಿ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿದೆ. ದೇಶಾದ್ಯಂತ, ರಾಜ್ಯಾದ್ಯಂತ ಎಲ್ಲರೂ ಕೂಡ ಆ ಕೈಲಾಸವಾಸಿ ಶಿವನನ್ನ ಒಲಿಸಿಕೊಳ್ಳೋ ನಿಟ್ಟಿನಲ್ಲಿ ಈಗ ಉಪವಾಸವನ್ನ ಮಾಡಿದ್ದಾರೆ. ಬೆಳಿಗ್ಗೆಯಿಂದಲೂ ಉಪವಾಸ ಆಗಿದೆ. ಈಗ ಜಾಗರಣೆಯ ಸಮಯ. ಜಾಗರಣೆ ಜೊತೆಗೆ ಶಿವನಿಗೆ ಅಭಿಷೇಕ ಎಲ್ಲವೂ ಕೂಡ ನಡೆಯುತ್ತೆ. ಹಾಗಾದರೆ ಈ ಮಹಾಶಿವರಾತ್ರಿಯ ದಿನ ಶಿವನನ್ನ ಹೇಗೆ ಒಲಿಸ್ಕೊಳ್ಳೋದು, ಉಪವಾಸಕ್ಕಿರುವಂತಹ ಮಹತ್ವ ಏನು, ಜಾಗರಣೆ ಯಾಕೆ ಮಾಡಬೇಕಾಗತ್ತೆ, ಜೊತೆಗೆ ಈಶ್ವರ ಅಭಿಷೇಕ ಪ್ರಿಯ, ಆತನನ್ನ ಯಾವ ಯಾವ ರೀತಿಯಲ್ಲಿ ಅಭಿಷೇಕವನ್ನ ಮಾಡಲಾಗುತ್ತೆ, ಜೊತೆಗೆ ಸ್ಥಳ ಮಹಿಮೆ ಏನು, ಎಲ್ಲದರ ಬಗ್ಗೆ ಇವತ್ತಿನ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ತಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಇದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಶ್ರೀ ಸಂಪೂರ್ಣ ವರಮಹಾಲಕ್ಷ್ಮಿ ಮಹಾಸಂಸ್ಥಾನದ ಧರ್ಮದರ್ಶಿಗಳು ಹಾಗೇನೆ ಸಂಸ್ಥಾಪಕರು ಆದಂತಹ ಬ್ರಹ್ಮಾಂಡ ಗುರುಜಿಯವರು. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಗುರುಜಿ. ಮೊದಲನೇದಾಗಿ
ತಮಗೂ ಶುಭಾಶಯಗಳು ವೀಣಾ, ಎಲ್ಲ ವೀಕ್ಷಕ ಬಾಂಧವರಿಗೆ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಆ ಪರಮೇಶ್ವರನ ಕೃಪಾ ಕಟಾಕ್ಷಕ್ಕೆ ಅನುಗ್ರಹ ಆಗಲಿ ಅಂತ ಈ ಮುಖಾಂತರ ಶಿವರಾತ್ರಿ ಪ್ರಯುಕ್ತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸದಾ ಕಾಲದಲ್ಲಿ ಈ ಲೋಕ ಚೆನ್ನಾಗಿರಲಿ ಅಂತ ಶಿವನ ರಾತ್ರಿ ಆಚರಿಸೋಣ ಅಂತ ಈ ಮುಖಾಂತರ ಹೇಳ್ತಿದ್ದೀವಿ.
ಜೊತೆಗೆ ಜಾಗರಣೆ ಇದೆ, ಅಂತಹ ಒಂದು ಒಳ್ಳೆಯ ಸಂದರ್ಭದಲ್ಲಿ ಶಿವನ ಕುರಿತಾಗಿ ತಿಳಿದುಕೊಳ್ಳುವಂತಹ ಒಂದು ಸುಸಂದರ್ಭ, ಸುವರ್ಣ ಅವಕಾಶ, ಸುದೀರ್ಘವಾದಂತಹ ಕಾರ್ಯಕ್ರಮ ಗುರುಜಿ ಇವತ್ತು. ಮೊದಲನೇದಾಗಿ ಈ ವರ್ಷದ ಮಹಾಶಿವರಾತ್ರಿ ಹಬ್ಬದ ವಿಶೇಷತೆ ಏನು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ, ಯಾಕಂತಂದ್ರೆ ಬೆಳಿಗ್ಗೆಯಿಂದಲೂ ಕೂಡ ಉಪವಾಸವನ್ನ ಮಾಡಿದ್ದಾರೆ, ಈಗ ಜಾಗರಣೆ ಕೂರುವಂತಹ ಸಮಯ. ಸೊ ಇಂತಹ ಸಂದರ್ಭದಲ್ಲಿ ಶಿವನ ಮಹಾಶಿವರಾತ್ರಿಯ ಈ ವಿಶೇಷ ತಿಳಿಸ್ಕೊಡೋದಾದ್ರೆ.
ಎಲ್ಲ ದೇವಾನಗರ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಮ್ಮದ ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧೆ ಪ್ರಭು. ವಂದೇ ಶಂಭು ಉಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶುನಾಂಪತಿಂ ವಂದೇ ಸೂರ್ಯ ಶಶಾಂಕ ವಂದಿನಯನಂ ವಂದೇ ಮುಕುಂದ ಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ವಂದೇ ವಂದೇ ಶಿವಂ ಶಂಕರಂ. ತಮ್ಮೆಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶಿವರಾತ್ರಿ ಪ್ರಯುಕ್ತ ಸ್ವಾಗತ ಸುಸ್ವಾಗತ. ಇವತ್ತು ವೀಣಾ ಎಲ್ಲ ಏನು ಅಂದರೆ ಶಿವರಾತ್ರಿ ಪ್ರತಿ ವರ್ಷ ಬರುತ್ತೆ.
ಹೌದು.
ಈ ಸಲ ಬರ್ತಕ್ಕಂಥ ಶಿವರಾತ್ರಿ ಬಹಳ ವಿಶೇಷ.
ಹ್ಮ್
ಏನು ಅಂದರೆ ಶಿವಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಅಂತ ಹೇಳಿ.
ಹೌದು,
ಏನು ಅಂದರೆ ಈ ಸಲ ಪ್ರಯಾಗರಾಜದ ಒಂದು ಕ್ಷೇತ್ರದ ಮಹಿಮೆ.
ನಿಜ.
ನೀವೆಲ್ಲರೂ ಬೆಳಗ್ಗೆಯಿಂದ ಎಲ್ಲ ಕೂತಿದ್ದೀರಾ, ಸ್ನಾನ ಪೂಜೆ ಪುನಸ್ಕಾರ ಆಗಿದೆ, ಭಾಳ ಸಂತೋಷ.
ಅಭಿಷೇಕಗಳು ಮಾಡಿದ್ದೀರಾ, ದೇವಸ್ಥಾನಗಳಿಗೆ ಹೊರಟಿದ್ದೀರಾ, ಎಲ್ಲರೂ ಹೋಗಿ ಬಂದಿರೋ ಎಷ್ಟೋ ಜನ ಯಾಗ ಯಜ್ಞಾದಿಗಳು ಮಾಡಿರ್ತಕ್ಕಂಥ ಮಹಾಕ್ಷೇತ್ರಕ್ಕೆ ಹೋಗಿ ಬಂದಿರತಕ್ಕಂಥ ಪ್ರಯಾಗರಾಜ ತೀರ್ಥವನ್ನು ನಿಮ್ಮ ಮನೆ ಈಶ್ವರನಿಗೂ ಅಭಿಷೇಕವನ್ನು ಮಾಡಿದ್ದೀರಾ. ಭಾಳ ಸಂತೋಷ. ಯಾಕೆಂದರೆ ಶುದ್ಧೀಕರಣವನ್ನು ಮಾಡ್ತಕ್ಕಂಥ ವಿಶೇಷತೆ ಏನೋ, ಅಪವಿತ್ರ ಪವಿತ್ರೋವಾ ಸರ್ವಾಂತ ಗೋಪಿಕ ಯತ್ಮರೇ ಪುಂಡರೀಕಾಕ್ಷಂ ದದ್ಬ್ರಾಹ್ಮಣ ರುಚಿ ಅಂತ ಎಲ್ಲರೂ ಶುಚಿರ್ಭೂತನೂ ಆಗಿರ್ತಕ್ಕಂಥದ್ದು. ಆ ನೀರನ್ನ ಎತ್ಕೊಂಡು ಎಲ್ಲರೂ ಸ್ನಾನಗಳು ಮಾಡಿದ್ದಾರೆ.
ಹ್ಮ್
ಅದಕ್ಕೊಂಚೂರು ಹುತ್ತದ ಮಣ್ಣನ್ನು ಹಾಕೋಬೇಕು. ಯಾಕೆಂದರೆ ಸ್ಥಳ ಮಹಿಮೆ ಅಂದರೆ ಆ ಸ್ಥಳದಲ್ಲಿ ಹುತ್ತ ಗೆದ್ದಲು ಹುಳ ಕಟ್ಟುತ್ತೆ.
ಹ್ಮ್
ತನ್ನದನ್ನ ಕ್ಷೇತ್ರದಲ್ಲಿ ಅವರವರ ಗ್ರಾಮ ದೇವತೆಯಲ್ಲಿ ಆ ಕ್ಷೇತ್ರದಲ್ಲಿ ಆ ಹುತ್ತ ಇದ್ದೇ ಇರುತ್ತೆ. ಆ ಹುತ್ತವನ್ನು ಮಣ್ಣನ್ನು ಅವ್ರ ಬಾಡಿಗೆ ಮನೇಲಿರಲಿ, ಲೀಸ್ ಮನೇಲಿ ಎಲ್ಲ ಇದ್ದರೆ ಆ ಸ್ಥಳಕ್ಕೆ ಮಹಿಮೆ ಅಂತ ಹೇಳುತ್ತೆ. ಯಾವತ್ತೇನು ಹೇಳುತ್ತೆ, ಒಂದು ಗ್ರಾಮ ದೇವತೆಯನ್ನು ಯಾವತ್ತು ಬಿಟ್ಕೊಡ್ಬಾರ್ದು, ಒಂದು ಹುತ್ತದಲ್ಲಿ ನಾಗದೇವತೆಯನ್ನು ಬಿಟ್ಕೊಡ್ಬಾರ್ದು. ಸದಾಕಾಲದಲ್ಲಿ ಶಿವಧ್ಯಾನ ಅಂದರೆ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಿರೋದೇ ಶಿವಶಕ್ತಿ ಅಂತ.
ಹೌದು
ನೋಡಿ, ಎಲ್ಲರೂ ಎಷ್ಟೋ ಜನ ಈಶ್ವರನ ಲಿಂಗವೇ ಶಿವಶಕ್ತಿ ಐಕ್ಯ ಬಿಂದು ರೂಪಿಣ್ಯೇ ನಮೋ ನಮಃ ಅಂತ. ಅರ್ಧ ಈಶ್ವರ ಅರ್ಧ ಶಕ್ತಿ. ಕೆಳಗಡೆ ಇರ್ತಕ್ಕಂಥ ಯೋನಿಪೀಠ ಜಗನ್ಮಾತೆ ಭಗ ಅಂತ, ಅದೇ ಭಗ ಅಂತ.
ಹ್ಮ್
ವಂತ ಅಂದರೆ ಚಲಾಯಿಸ್ತಕ್ಕಂಥ, ಆ ಭಗವನ್ನ ಚಲಾಯಿಸ್ತಕ್ಕಂಥ ಈ ಬ್ಲ್ಯಾಕ್ ಹೋಲನ್ನು ಜಗತ್ತು ಸಂರಕ್ಷಣೆ ಮಾಡ್ತಕ್ಕಂಥ ಪರಮೇಶ್ವರ ಜಗದಪ್ಪಿತಮ್ಮಂದೇ ಪಾರ್ವತಿ ಪರಮೇಶ್ವರ. ಇಂತಹ ಒಂದು ಶಿವರಾತ್ರಿಯಲ್ಲಿ ಈ ಭೂಮಂಡಲಕ್ಕೆ ಒಂದು ಒಳ್ಳೆ ಸ್ನಾನ, ಎಲ್ಲರೂ ಶುಚಿರ್ಭೂತ ಆಗಿದೆ. ಸೊ ಇಂಥ ಶುಚಿರ್ಭೂತವಾಗಿರ್ತಕ್ಕಂಥ ಶಿವರಾತ್ರಿ ಪ್ರಯಾಗರಾಜದ ವಿಶೇಷ ಅಂದರೆ ಈ ಕೊನೆಯ ಸ್ನಾನ ಅಂತ ಬೇರೆ ಈಗ.
ಹೌದು ಹೌದು.
ಸೊ ಈ ಕೊನೆಯ ಸ್ನಾನ ಅಂದರೆ ಆಮೇಲೆ ಎಲ್ಲರೂ ಬೇಜಾರು ಮಾಡ್ಕೋಬೇಡಿ. ಏನು ಗೊತ್ತಾ, ನಿಮ್ಮ ಮನೇಲಿ ಗೃಹಪ್ರವೇಶ ಆಯಿತು, ಒಂದು ಸತ್ಯನಾರಾಯಣ ಪೂಜೆ ಆಯಿತು.
ಹ್ಮ್
ಆ ಸತ್ಯನಾರಾಯಣ ಪೂಜೆ ಆದಾಗ ಎಲ್ಲರೂ ನೆಂಟರನ್ನ ಕರೆದಿದ್ಯಾ, ರೆಶ್ಶು. ಏ ಅವತ್ತು ಬರ್ಲಿಕ್ಕೆ ಆಗ್ಲಿಕ್ಕೆ ಕಣೆ, ಕೆಲಸ ಕೊಟ್ಟೋಗಿದ್ದೆ, ನಿಧಾನಕ್ಕೆ ಬರ್ತೀನಿ, ನಿಮ್ಮ ಮನೆಗೆ ಆಮೇಲೆ ಬಂದರೆ ಬೇಡ ಅಂತಾರೆ. ಹಾಗೆ ಗಂಗೆ ಯಮುನಾ ಸರಸ್ವತಿ ಪಾಪ ಅಲ್ಲೇ ಇರ್ತಾರೆ. ಸ್ನಾನ ಮಾಡೋಕ್ಕೆ ರೆಶ್ಶು ಏನು ಅಂದರೆ ವಿಶೇಷ ದಿವಸ ಅಂತಷ್ಟೇ. ಅವ್ರು ಆಮೇಲೆ ಬಂದಾಗ ನೀವು ಸ್ನಾನ ಮಾಡಬೇಡಿ ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್
ಆಮೇಲೆ ಅದು ಫಲ ಹೊಟ್ಟೋಗತ್ತೆ ಅಂತೂ ಕೂಡ ಇಲ್ಲ, ಖಂಡಿತ ಫಲ ಇರುತ್ತೆ. ಪಾಪ ಎಷ್ಟೋ ಜನಕ್ಕೆ ಆ ಒಂದು ಮನೋವರಿಕೆ ಆಗಬೇಕು ಅನ್ನೋಕ್ಕಂಥ ವಿಶೇಷತೆ. ಆಮೇಲೆ ಕೆಲವರಿಗೆ ಒಂದು ತೊಗೊಂಡ್ರೆ ಒಂದು ಫ್ರೀ, ಕೆಲವರಿಗೆ ಅಯ್ಯೋ ತುಂಬ ದೂರ ಹೋಗೋಕ್ಕಲ್ಲಿ ಏನು ಮಾಡೋದು ನೋಡಿ, ಟಿ ನರಸೀಪುರದಲ್ಲೂ ಸ್ನಾನ ಮಾಡಿದೆ, ಅದು ಈಶ್ವರನ ಕ್ಷೇತ್ರ, ಅಗಸ್ತ್ಯೇಶ್ವರನ ಕ್ಷೇತ್ರ. ಸೊ ಹೀಗೆ ಸ್ನಾನ ಮಾಡಿರ್ತಕ್ಕಂಥದ್ರಿಗೆ ಒಬ್ಬರು ಮನುಷ್ಯ ಶುದ್ಧಿರ್ಭೂತ ಆಗಬೇಕು ಅಂದರೆ, ಪಾಪಕರ್ಮಗಳು ಕಳ್ಕೋಬೇಕು ಅಂದರೆ ನದಿ ಸ್ನಾನ. ಎಲ್ರಿಗೂ ಮುಖ್ಯ ಏನು ಗೊತ್ತಾ ವೀಣಾ, ಶಿವರಾತ್ರಿ ಪ್ರಯುಕ್ತ ಏನು ಅಂದರೆ ಎಣ್ಣೆ ಸ್ನಾನವನ್ನು ಮಾಡ್ತಕ್ಕಂಥದ್ದು ಹಬ್ಬದಲ್ಲಿ ಮಾಡ್ತೀವಿ.
ಹೌದು.
ಶಿವರಾತ್ರಿ ಪ್ರಯುಕ್ತ ಎಣ್ಣೆ ಸ್ನಾನ ಮಾಡೋದಲ್ಲ, ಭಸ್ಮಾ ಸ್ನಾನಂ ಸಮರ್ಪಯಾಮಿ ಅಂತ ಒಂದು ಬೂದಿ ಭಸ್ಮ ಯಾವುದಾದ್ರೂ ಎಲ್ಲರೂ ಮಾಡಿದ್ರೆ ವಿಶೇಷ.
ಹ್ಮ್ ಅಂದರೆ ಎಲ್ಲರೂ ಮಾಡಿ ಎಲ್ಲರೂ ಮಾಡಬೇಕಾ? ಓಕೆ ಹಾಂ
ಆ ಭಸ್ಮ ಹೇಗಿರಬೇಕು ಅಂದರೆ, ಅಕಸ್ಮಾತ್ ಪೂರ್ವಜನ್ಮದಲ್ಲಿರ್ತಕ್ಕಂಥ ಒಂದು ಭಸ್ಮ ಯಾವುದಾದ್ರು ಮನೇಲಿದ್ದರೆ, ಅಕಸ್ಮಾತ್ ಇಲ್ಲದೆ ಇದ್ದರೆ ನಮ್ಮ ಅಜ್ಜಿ ತಾತಂದ್ರೆ ಏನು ಮಾಡೋದು, ಹಂಡೆ ಒಲೆ ಉರಿ ಹಾಕೋರು, ಆ ಒಂದು ಭಸ್ಮವನ್ನು ಹಚ್ಕೊಂಡು ಸ್ನಾನ ಮಾಡಿ ಎನ್ನೋರು.
ಹ್ಮ್ ಹೌದು ಹ್ಮ್
ಹುತ್ತದ ಮಣ್ಣು ಸಮೇತವಾಗಿ ಸ್ನಾನ ಮಾಡುವನ್ನೋರು. ಹಾಲನ್ನು ಸ್ವಲ್ಪ ಮಟ್ಟಕ್ಕೆ ಹಾಕೋನು, ಲಕ್ಷ್ಮೀ ಕ್ಷೀರ ಸಮುದ್ರ ರಾಜತನಿಯ ಅಂತ ಒಂದು ಹಾಲನ್ನು, ಒಂದು ಭಸ್ಮವನ್ನು ಮನೇಲಿರ್ತಕ್ಕಂಥ ಪ್ರಯೋಗಪೂರ್ವಕವಾಗಿ ಒಂದು ಕ್ಷೇತ್ರದ ಒಂದು ಮಣ್ಣು, ಹುತ್ತದ ಮಣ್ಣನ್ನು, ಈ ಮೂರೂ ಹಾಕೊಂಡಾಗ ಆ ಭಸ್ಮನ ಹಚ್ಕೊಂಡು ಸ್ನಾನ ಮಾಡಿದ್ರೆ ವಿಶೇಷತೆ ಅಂತೆ. ಶಿವರಾತ್ರಿ ದಿವಸ ಸ್ನಾನ ಮಾಡ್ತಕ್ಕಂಥ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ, ಹಿಂದಿನ ದಿವಸನೇ ಹೋಗ್ಬಿಟ್ಟು ಯಾವ್ದಾದ್ರು ಈಶ್ವರನ ದೇವಸ್ಥಾನದಲ್ಲಿ ಪಾಚಿ ಅಂತಿರುತ್ತೆ.
ಹ್ಮ್
ಪಾಚಿ ಅಂದರೆ ಅಂದರೆ ಒಂದು ದೇವಸ್ಥಾನದ ಈಶ್ವರನ ದೇವಸ್ಥಾನದಲ್ಲಿ ಹಳೆಯ ಕಾಲದ ವಿಗ್ರಹ ಇರುತ್ತೆ.
ಹ್ಮ್
ಒಂದು ಸ್ವಲ್ಪ ಪಾಚಿ ತಕ್ಕೊಡಿ ಅಂದರೆ ದಿನ ಉಜ್ಜಿ ಉಜ್ಜಿ ಎಣ್ಣೆ ಹಾಕಿ ಹಚ್ಚಿ ಅಲಂಕಾರ ಮಾಡಿರ್ತಾರೆ ಆ ಈಶ್ವರನ ಲಿಂಗ, ಅದ್ರ ಕೆಳಗೆ ಒಂಚೂರು ಪಾಚಿ ಇರುತ್ತೆ, ಅದು ತೊಗೊಂಬನ್ನಿ ಅಂತ ಹೇಳಿರ್ತಾರೆ.
ಅಂದರೆ ಲಿಂಗ ಇರುತ್ತೆ.
ಅದನ್ನು ಇಟ್ಕೊಂಡು ಏನು ಮಾಡ್ತಾರೆ ಕೆಲವರು ಈ ವೀರಶೈವರು ಅಥವಾ ಲಿಂಗಾಯತರು ಇದ್ದರೆ ಏನು ಮಾಡ್ತಾರೆ, ಕರಡಿಗೆ ಅಂತ ಅವ್ರು ಮಾಡ್ಕೊಂಡಿರ್ತಾರೆ. ಬೇರೆಯವ್ರಿಗೆ ಇರಲ್ಲ. ಕೆಲವರಿಗೆ ಸ್ಫಟಿಕ ಲಿಂಗ ಇರುತ್ತೆ, ಕೆಲವರು ಮಣ್ಣಿನ ಲಿಂಗ ಮಾಡ್ಕೊಂಡಿರ್ತಾರೆ, ಕೆಲವರು ವಿಶೇಷವಾಗಿ ನಮ್ಮಲ್ಲಿ ಪಂಚಲೋಹ ವಿಗ್ರಹ ಇದೆ ಅಂತ ನಮ್ಮ ತಾತನ ಕಾಲದಿಂದ ಬಂದ್ಬಿಟ್ಟಿದೆ, ಚಂದ್ರಮೌಳೇಶ್ವರನ ಪೂಜೆ ಮಾಡ್ತೀವಿ ಅಂತಾರೆ, ಕೆಲವರು ಪಂಚಾಯತನ ಪೂಜೆ ಅಂತ.
ಹ್ಮ್
ಸೊ ಸ್ನಾನ ಸಮರ್ಪಯಾಮಿ, ಫಸ್ಟ್ ಸ್ನಾನ ಇಂಪಾರ್ಟೆಂಟ್. ಸೊ ಶಿವರಾತ್ರಿ ದಿವಸ ಏನು ಅಂದರೆ, ಈಶ್ವರನಿಗೆ ಅಭಿಷೇಕ ಪ್ರಿಯ ಶಿವ ಅಂತ ಹೇಳಿದಾಗ ನೀವು ಸ್ನಾನ ಮಾಡಬೇಕು ಹೆಂಗೆ ಅಂದರೆ, ಒಂದು ಹಸು ಕೆಳಗೆ ಕೂತ್ಕೊಂಡು ಸ್ನಾನ ಮಾಡಬೇಕು ಅಂತ ಹೇಳುತ್ತೆ.
ಹ್ಮ್
ಒಂದು ಹಸು ಮನೇಲಿದ್ದರೆ ಆ ಹಸು ಕೆಳಗೆ ಕೂತ್ಕೊಂಡ್ಬಿಟ್ರೆ ಆ ಹಸುಗೆ ಹಾಕಿರೋ ನೀರು ನಮ್ಮ ಮೇಲೆ ಬಿದ್ದರೆ ಮುನ್ನೂರು ಮುಕ್ಕೋಟಿ ದೇವತೆಗಳ ಫಲ ಅಂತ ಒಂದು ಸ್ನಾನ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಕೆಲವರಿಗೆಲ್ಲ ಆಗಲ್ಲ.
ಹೌದು.
ಗಂಗಾ ಸ್ನಾನಂ ಸಮರ್ಪ, ಯಾರ ನದಿ ತೀರದಲ್ಲಿ ಇದ್ದರೆ ಪರವಾಗಿಲ್ಲ, ನದಿ ತೀರದಲ್ಲಿ ಇಲ್ಲ ಏನು ಮಾಡೋದು? ಆಗ ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಕುರು ಅಂತ ಹೇಳೋದು.
ಹ್ಮ್
ಕೆಲವ್ರಿಗೆ ಅದೂ ಕಷ್ಟ, ಅಪಾರ್ಟ್ಮೆಂಟ್ ಲೈಫ್, ಏನು ಮಾಡ್ತೀಯಾ? ಒಂದು ಬಕೆಟಲ್ಲಿ ಕೈ ಇಟ್ಕೊಂಡು ಒಂದು ಚೂರು ಅರ್ಶಿನ ಅದಕ್ಕೆ ಹಾಕಿ ಅದರಲ್ಲಿ ಅಕಸ್ಮಾತ್ ಬಿಲ್ಪತ್ರೆ ಹಾಕಿ ಆ ಗಂಗೆ ಚಮುನೆ ಚೈವ ಅಂದಾಗ ಜಾನುಪುತ್ರೀಂ ನದೀಂ ಶ್ರೇಷ್ಠಾಂ ಶುಭ್ರಾಂ ಮಕರವಾಹನಂ ದ್ವಿಭುಜಾಂ ಪದ್ಮಕುಂಬಾಡ್ಯಂ ಗಂಗಾದೇವಿಂ ಭಜಾಮ್ಯಂ ಪೂರ್ವಕ್ಕೆ ನಿಂತ್ಕೊಂಡು ಆ ಸ್ನಾನವನ್ನೇ ಮಾಡಿದ್ರೆ ಸಾಕು ಅಂತ.
ಹ್ಮ್
ಅಂದರೆ ಸೋಪ್ ಗೀಪೆಲ್ಲ ಮುಗಿದ ಮೇಲೆ ಲಾಸ್ಟಲ್ಲಿ ಒಂದು ಸ್ನಾನ ಅಂತ.
ಹ್ಮ್ ಹ್ಮ್
ಸೊ ಈ ರೀತಿಯ ಸ್ನಾನಗಳನ್ನು ಯಾವ ಮನುಷ್ಯ ಮಾಡಿರ್ತಾನೋ ಶಿವನಿಗೆ ತುಂಬ ಪ್ರೀತಿ ಅಂತ ಹೇಳುತ್ತೆ. ಸೊ ಆ ಸ್ನಾನಗಳನ್ನ ಮೊದಲಾದರೆ ಆ ತಾಯಿಂದ್ರು ಮಾಡಿಸೋರು, ಅದಾದಮೇಲೆ ಹೆಂಡತೀರು ಸಂಸ್ಕಾರವಾಗಿದ್ದವರು ಏ ಹೋಗಿ ಶರ್ಬತ್ ಮಾಡ್ಕೊಂಬನ್ರಿ ಅಂತ ಉಗಿದು ಕಳಿಸ್ಬಿಡೋರು ಇರ್ತಾರೆ. ಕೆಲವರು ಆ ಸ್ನಾನ ಮಾಡಿಸ್ತಾರೆ, ಏನಿರಿ ಎಣ್ಣೆ ಹಚ್ತೀನಿ ಬನ್ರಿ ಇಲ್ಲಿ ಹೊಟ್ಲ ಸ್ನಾನ ಮಾಡಿ ಮಕ್ಕಳನ್ನೆಲ್ಲ ಕುಡಿಸಿ ತಾಯಿ ಆದವಳು ಹಾಕ್ತಾಳೆ.
ಹ್ಮ್
ಸೊ ಆ ಕಾಲದ ತಾಯಿ ಸ್ನಾನ ಮಾಡಿಸ್ತಾರೆ, ಎಣ್ಣೆ ಸ್ನಾನವನ್ನು ಮಾಡಬಹುದು. ಈ ಹಬ್ಬದಲ್ಲಿ ಒಂದು ಚೂರು ಹಾಲನ್ನು, ಹಸಿ ಹಾಲನ್ನು ಹಸುವುದು ಹಾಕಿ ಸ್ನಾನವನ್ನು ಮಾಡಿಸಿದ್ರೆ ಸಂಪೂರ್ತಿಯಾಗಿರ್ತಕ್ಕಂಥ ಅನುಗ್ರಹ ಆಗತ್ತೆ ಅಂತ ಈ ವಿಶೇಷ. ಸೊ ಈ ಶಿವರಾತ್ರಿಗೆ ರಾತ್ರಿ ನೋಡು, ನವರಾತ್ರಿ ಅನ್ನೋದು ಅಮ್ಮನವ್ರಿಗೆ, ಶಿವರಾತ್ರಿ ಒಂದೇ ರಾತ್ರಿ ಪರಮೇಶ್ವರನಿಗೆ.
ಹೌದು.
ಈ ರಾತ್ರಿ ಅವನಿಗೆ ಇಡೀ ಜಗತ್ತಿನ ಶಕ್ತಿ ಎಲ್ಲವನ್ನೂ ಏನು ಮಾಡ್ತಾನೆ, ನಂದೀಶ್ವರ ಕೊಟ್ಬಿಡ್ತಾನಂತೆ. ಸ್ವಲ್ಪ ನಿದ್ರಾವಸ್ಥೆಗೆ ಹೋಗ್ತಿದ್ದೀನಿ. ಯಾಕೆ ಅಂದರೆ ಹಾಲಹಾಲ ವಿಷ ಸಮುದ್ರ ಮಂಥನ ಮಾಡಿದಾಗ ಸ್ವಲ್ಪ ಮತ್ತು ಬಂದು ಆ ವಿಷವನ್ನು ಕುಡಿದಿರ್ತಾನೆ, ಕಂಠಕ್ಕೆ ಹೊಟ್ಟೋಗಿರುತ್ತೆ. ಆ ಮತ್ತಲ್ಲಿ ಅವನು ಎಬ್ಸಕ್ಕೋಸ್ಕರ ದೇವತೆಗಳು ಅವನು ನಿದ್ರಾವಸ್ಥೆಗೆ ಹೋದಾಗ ನಾವು ಜಾಗರಣೆ ಇದ್ದು ಅವನು ಹೇಳ್ತಾನೆ ಪರಮೇಶ್ವರ ಅನ್ನೋದಕ್ಕೋಸ್ಕರ ಶಿವರಾತ್ರಿ ನಾವು ಮಾಡಬೇಕು ಅಂತ, ಅದು ವಿಶೇಷ.
ಹ್ಮ್ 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 ಅಂದ್ರೆ ವಿಶ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.